ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣಯ್ಯ ಭಂಡಾರಿಮಠ್. SB wisdom ಸಂಸ್ಥೆ ವಿಜಯಪುರ ವತಿಯಿಂದ ಈ ತರಗತಿಗಳು ನಡೀತಾ ಇದ್ದಾವೆ. ಆಧುನಿಕ ಭಾರತ ಇತಿಹಾಸದ ಕ್ಲಾಸ್ ನಂಬರ್ 12 ಇದು. ಈಗಾಗಲೇ ನಾವು ಆಧುನಿಕ ಭಾರತ ಇತಿಹಾಸದಲ್ಲಿ ಸುಮಾರು 4-5 ಚಾಪ್ಟರ್ಗಳನ್ನು ಡಿಸ್ಕಸ್ ಮಾಡಿ ಇವತ್ತು 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕುರಿತು ಹಲವಾರು ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇದ್ದು, ಕ್ವಶನ್ಗಳನ್ನು ನೋಡ್ಕೊಳ್ಳೋಣ ಒಂದಿಷ್ಟು. ಸ್ವದೇಶಿ ಚಳವಳಿ ಪ್ರಾರಂಭವಾದ ಸಮಯ ಯಾವುದಂತ ಕ್ವಶನ್ ಆಗಿದೆ. ಸ್ವದೇಶಿ ಚಳವಳಿ ಪ್ರಾರಂಭವಾದ ಸಮಯ ಬಂಗಾಳ ವಿಭಜನೆ ವಿರೋಧಿ ಚಳವಳಿ, ಅಸಹಕಾರ ಚಳವಳಿ, ನಾಗರಿಕ ಅಸಹಕಾರ ಚಳವಳಿ, ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಸರಿಯಾದಂಥ ಉತ್ತರ ಇಲ್ಲಿ ಬಂಗಾಳ ವಿಭಜನೆಯನ್ನು ವಿರೋಧ ಮಾಡಿ. ಸ್ವದೇಶಿ ಚಳವಳಿಗಿರುವ ಇನ್ನೊಂದು ಹೆಸರೇನು ಅಂತ ಕ್ವಶನ್ ಕೇಳಿದ್ದಾರೆ. ಸ್ವದೇಶಿ ಚಳವಳಿ ಅಂದ್ರೂ ಒಂದೇ, ಇದನ್ನ ವಂಗಭಂಗ ಚಳವಳಿ ಅಂತ ಕರೀತಾರೆ. ವಂಗಭಂಗ ಚಳವಳಿ ಅಂದ್ರೂ ಒಂದೇ, ಸ್ವದೇಶಿ ಚಳವಳಿ ಅಂದ್ರೂ ಒಂದೇ. ಹೌದು, 1905ರಲ್ಲಿ ನಡೆದಂಥ ಹೋರಾಟ ಇದು. 1905ರಲ್ಲಿ ಬ್ರಿಟಿಷರ ವಿರುದ್ಧ ನಡೆದಂಥ ಹೋರಾಟವನ್ನೇ ವಂಗಭಂಗ ಚಳವಳಿ ಅಂತ ಕರಿತೀವಿ. ವಂಗಭಂಗ ಚಳವಳಿ ಅಂದ್ರೂ ಒಂದೇ, ಸ್ವದೇಶಿ ಚಳವಳಿ ಅಂದ್ರೂ ಒಂದೇ. ವಂಗ ಅಂದ್ರೆ ಏನು? ಪಶ್ಚಿಮ ಬಂಗಾಳದ ಕರಾವಳಿಯನ್ನು ವಂಗ ಅಂತ ಕರೆದ್ರೆ ಬಾಂಗ್ಲಾದೇಶದ ಕರಾವಳಿಯನ್ನು ಬಂಗ ಅಂತ ಕರೀತಾರೆ. ಉದ್ದೇಶಪೂರ್ವಕವಾಗಿ ಲಾರ್ಡ್ ಕರ್ಜನ್ ಪಶ್ಚಿಮ ಬಂಗಾಳ ಹಾಗೂ ಪೂರ್ವ ಬಂಗಾಳಗಳನ್ನು ಇಬ್ಬಾಗ ಮಾಡಬೇಕು ಅಂತ ತಿಳ್ಕೊಂಡು, ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳು, ಪೂರ್ವ ಬಂಗಾಳದಲ್ಲಿ ಮುಸಲ್ಮಾನರು, ಭಾರತ ದೇಶದಲ್ಲಿ ಕೋಮುಗಲಭೆಯನ್ನು ಹೆಚ್ಚಿಸಬೇಕು, ಕೋಮುಗಲಭೆಯನ್ನು ಹೆಚ್ಚಿಸಿ ಭಾರತ ದೇಶವನ್ನು ವಿಭಜನೆ ಮಾಡುವ ಉದ್ದೇಶಕ್ಕಾಗಿ 1905 ಅಕ್ಟೋಬರ್ 16, ಇದು ಭಾಳ ಸರಿ ಎಕ್ಸಾಮ್ ಕ್ವಶನ್ ಕೇಳ್ಯಾನ. ಬಂಗಾಳ ವಿಭಜನೆಯಾಗಿರುವಂಥ ವರ್ಷ ಯಾವುದಂದ್ರೆ 1905 ಅಕ್ಟೋಬರ್ 16ರಂದು ಪಶ್ಚಿಮ ಬಂಗಾಳ ಹಾಗೂ ಪೂರ್ವ ಬಂಗಾಳಗಳನ್ನು ಇಬ್ಬಾಗ ಮಾಡಿದವರು ಲಾರ್ಡ್ ಕರ್ಜನ್. ಕ್ವಶನ್ ಕೇಳಿದ್ದಾರೆ, ಬಂಗಾಳದ ವಿಭಜನೆಯನ್ನು ಕುರಿತು, ಆ ಬಂಗಾಳ ವಿಭಜನೆಯಾಗಿದೆ ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ಯಾವ ಪತ್ರಿಕೆಯಲ್ಲಿ ಪ್ರಕಟ ಮಾಡಲಾಯಿತು ಅಂತ ಕ್ವಶನ್ ಕೇಳಿದ್ದಾರೆ. ಅದು ಕೆ ಕೆ ಮಿತ್ರಾ ಅವರು ಬರೆದ, ಕೆ ಕೆ ಮಿತ್ರಾ ಅವರು ಬರೆದ ಸಂಜೀವಿನಿ ಎನ್ನುವಂಥ ಪತ್ರಿಕೆ. ಸಂಜೀವಿನಿ, ಕೆ ಕೆ ಮಿತ್ರಾ ಅವರು ಬರೆದ ಸಂಜೀವಿನಿ, ಕೃಷ್ಣಕುಮಾರ್ ಮಿತ್ರಾ ಅಂತ ಕರಿತೀವಿ. ಆ ಕೃಷ್ಣಕುಮಾರ್ ಮಿತ್ರಾ ಅವರು ಬರೆದಂಥ ಸಂಜೀವಿನಿ ಅನ್ನುವಂಥ ಪತ್ರಿಕೆಯಲ್ಲಿ ಈ ಬಂಗಾಳ ವಿಭಜನೆಯ ಕುರಿತು ಸಾಕಷ್ಟು ಮಾಹಿತಿಯನ್ನ ನೀಡಲಾಯಿತು ಅಂತ.
ವಂಗಭಂಗ ಚಳುವಳಿ ಅಂದ್ರು ಒಂದೇ, ಸ್ವದೇಶಿ ಚಳುವಳಿ ಅಂದ್ರು ಒಂದೇ. ಹಾಗಾದ್ರೆ ವಂಗಭಂಗ ಚಳುವಳಿ ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಕೈಗೊಂಡ ನಿರ್ಣಯ ಅಂತ ಕ್ವಶನ್ ಕೇಳಿದ್ದಾರೆ. ವಂಗಭಂಗ ಚಳುವಳಿಯನ್ನ 1905 ಬಿಹಾರ್ ರಾಜ್ಯದ ಉತ್ತರ ಪ್ರದೇಶದ ವಾರಣಾಸಿ ಕಾಂಗ್ರೆಸ್ ಅಧಿವೇಶನ. ಉತ್ತರ ಪ್ರದೇಶದ ವಾರಣಾಸಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ರು? ಗೋಪಾಲ್ ಕೃಷ್ಣ ಗೋಖಲೆ. ಗೋಪಾಲ್ ಕೃಷ್ಣ ಗೋಖಲೆ. ಈ ಗೋಪಾಲ್ ಕೃಷ್ಣ ಗೋಖಲೆಯವರು ಉತ್ತರ ಪ್ರದೇಶದ ವಾರಣಾಸಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿ ಆ ಅಧಿವೇಶನದಲ್ಲಿ ಅವರು ಹೇಳಿದಂಥ ಮಾತೇನು ಅಂತಂದ್ರೆ, ಲಾರ್ಡ್ ಕರ್ಜನ್ನನ್ನ ಬ್ರಿಟಿಷ್ ಔರಂಗಜೇಬ ಅಂತ ಕರೀತಾರೆ. ಇದು ಕ್ವಶನ್ ಆಗಿದೆ. ಯಾರನ್ನ ಬ್ರಿಟಿಷ್ ಔರಂಗಜೇಬ ಎಂದು ಕರೆಯುತ್ತಾರಂದ್ರೆ ಲಾರ್ಡ್ ಕರ್ಜನ್. ಲಾರ್ಡ್ ಕರ್ಜನ್ ಅನ್ನ ಬ್ರಿಟಿಷ್ ಔರಂಗಜೇಬ ಎಂದು ಕರೆದವರು ಯಾರಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ. ಅದೇ ಸಮಯದಲ್ಲಿ ಬಂಗಾಳದ ವಿಭಜನೆಯನ್ನು ವಿರೋಧಿಸಿ ಮಾಡಿದಂಥ ಹೋರಾಟ ಯಾವುದಂದ್ರೆ ವಂಗಭಂಗ ಚಳವಳಿ. ವಂಗಭಂಗ ಚಳವಳಿ ಅಂದ್ರೆ ಒಂದೇ, ಸ್ವದೇಶಿ ಚಳವಳಿ ಅಂದ್ರೆ ಒಂದೇ. 1905ರಲ್ಲಿ ಪ್ರಾರಂಭವಾಗಿ 1911ಕ್ಕೆ ಅಂತ್ಯ ಆಗ್ತದೆ ಇದು. ಈ ವಂಗಭಂಗ ಚಳವಳಿ ಅಥವಾ ಸ್ವದೇಶಿ ಚಳವಳಿಯ ನಾಯಕತ್ವ ವಹಿಸಿಕೊಂಡವರು ಯಾರಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ. ರವೀಂದ್ರನಾಥ್ ಟ್ಯಾಗೂರ್ ಅವರು ಅಮಾರ ಸೋನಾ ಬಾಂಗ್ಲಾ ಅನ್ನುವಂಥ ಗೀತೆಯನ್ನು ಹಾಡಿದರು. ವಂದೇ ಮಾತರಂ ಅನ್ನುವಂಥ ಗೀತೆಗಳನ್ನು ಹಾಡಲು ಶುರು ಮಾಡಿದರು. ಬೀದಿ ಬೀದಿಗಳಲ್ಲಿ ಸ್ವತಂತ್ರ ಹೋರಾಟದ ಕಹಳೆಯನ್ನು ಕೂಗಲಾಯಿತು. ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ಆರಂಭದಲ್ಲಿ ನಡೆದಂಥ ಅತ್ಯಂತ ದೊಡ್ಡ ಹೋರಾಟ ಅಂದ್ರೆ ಅದು ಸ್ವದೇಶಿ ಚಳವಳಿ, ನೆನಪಿಡಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಕೋಮು ಪ್ರಶಸ್ತಿ ಬಹಳ ಸರಿ ಎಕ್ಸಾಮ್ ಕ್ವಶನ್ ಆಗಿದೆ ಇದು. ಇದಕ್ಕೇನಂತ ಕರೀತಾರೆ ಅಂದ್ರೆ ಕಮ್ಯುನಲ್ ಅವಾರ್ಡ್ ಅಂತ ಕರೀತಾರೆ. ಕಮ್ಯುನಲ್ ಅವಾರ್ಡ್ ಅಂದ್ರೂ ಒಂದೇ, ಕೋಮು ಪ್ರಶಸ್ತಿ ಅಂದ್ರೂ ಒಂದೇ. ಹಾಗಾದ್ರೆ ಈ 1932ರಲ್ಲಿ ಕೋಮು ಪ್ರಶಸ್ತಿಯನ್ನ ನೀಡಿದವರು ಯಾರಂತ ಕ್ವಶನ್ ಕೇಳಿದ್ದಾರೆ. ಸರಿಯಾದಂತ ಉತ್ತರ ರಾಮ್ಸೆ ಮ್ಯಾಕ್ ಡೊನಾಲ್ಡ್. ಯಾಕೆ? 1930, 1931, 1932 ಒಟ್ಟು 3 ದುಂಡು ಮೇಜಿನ ಸಮ್ಮೇಳನಗಳು ನಡೀತವೆ. ಆ 3 ದುಂಡು ಮೇಜಿನ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿಕೊಂಡವರು ಯಾರಂದ್ರೆ ರಾಮ್ಸೆ ಮ್ಯಾಕ್ ಡೊನಾಲ್ಡ್. ಇಂಗ್ಲೆಂಡ್ ದೇಶದಲ್ಲಿ ಲಂಡನ್ ನದಿಯ ರಾಯಲ್ ಗ್ಯಾಲರಿ ಹೌಸಿನಲ್ಲಿ 3 ದುಂಡು ಮೇಜಿನ ಸಮ್ಮೇಳನಗಳು ಜರುಗ್ತವೆ. 3 ದುಂಡು ಮೇಜಿನ ಸಮ್ಮೇಳನಗಳು ಜರುಗುವಂತ ಸಮಯದಲ್ಲಿ ಅಂದಿನ ಭಾರತ ದೇಶದ ವೈಸರಾಯ್ ಯಾರಾಗಿದ್ರು ಅಂದ್ರೆ ಲಾರ್ಡ್ ಇರ್ವಿನ್ ಅವರಾಗಿದ್ರು. ಇಂಗ್ಲೆಂಡದ ಪ್ರಧಾನಿ ಯಾರಾಗಿದ್ರು ಅಂದ್ರೆ ರಾಮ್ಸೆ ಮ್ಯಾಕ್ ಡೊನಾಲ್ಡ್. ಈ ಒಂದು ದುಂಡು ಮೇಜಿನ ಸಮ್ಮೇಳನದ ವೈಶಿಷ್ಟ್ಯತೆ ಏನು ಅಂತಂದ್ರೆ, ಮೊಟ್ಟ ಮೊದಲು ಬಾರಿಗೆ ಭಾರತೀಯರೊಂದಿಗೆ ಬ್ರಿಟಿಷರು ಸಮಾನ ವೇದಿಕೆ ಹಂಚಿಕೊಂಡಂತ ಮೊದಲ ಸಮ್ಮೇಳನ ಅಂತ ಗುರುತಿಸ್ತೀವಿ. ಮೊಟ್ಟ ಮೊದಲ ಬಾರಿಗೆ ಭಾರತೀಯರೊಂದಿಗೆ ಸಮಾನವಾಗಿರುವಂಥ ವೇದಿಕೆಯನ್ನು ಹಂಚಿಕೊಂಡಿದ್ದು. ಅದಕ್ಕಿಂತ ಮುಂಚೆ ಅವರು ಯಾವತ್ತೂ ನಮ್ಮ ಜೊತೆ ಸಮಾನವಾಗಿ ವೇದಿಕೆ ಹಂಚಿಕೊಂಡಿಲ್ಲ.
ಮಹಾತ್ಮ ಗಾಂಧೀಜಿಯವರು 1930ರ ದಂಡಿ ಉಪ್ಪಿನ ಸತ್ಯಾಗ್ರಹವನ್ನ ಡೈವರ್ಟ್ ಮಾಡಲು, ದಂಡಿ ಉಪ್ಪಿನ ಸತ್ಯಾಗ್ರಹವನ್ನ ಹತ್ತಿಕ್ಕುವ ಸಲುವಾಗಿ, ದಂಡಿ ಉಪ್ಪಿನ ಸತ್ಯಾಗ್ರಹವನ್ನ ನಾಶ ಮಾಡುವ ಸಲುವಾಗಿ ಲಾರ್ಡ್ ಇರ್ವಿನ್ ಅವರು ಮತ್ತು ರಾಮ್ಸೆ ಮ್ಯಾಕ್ ಡೊನಾಲ್ಡ್ ಅವರು ಸೇರಿ ಏನ್ ಮಾಡಿದಾರೆ ಅಂದ್ರೆ 3 ದುಂಡು ಮೇಜಿನ ಸಮ್ಮೇಳನಗಳನ್ನು ಏರ್ಪಡಿಸ್ತಾರೆ. ಪ್ರಥಮ ದುಂಡು ಮೇಜಿನ ಸಮ್ಮೇಳನಕ್ಕೆ ಗಾಂಧೀಜಿಯವರು ಹೋಗಂಗಿಲ್ಲ, ಮೂರನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಗಾಂಧೀಜಿಯವರು ಹೋಗಂಗಿಲ್ಲ, ಅವ್ರು ಹೋಗಿದ್ದು ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಮಾತ್ರ. ಪ್ರಥಮ ದುಂಡು ಮೇಜಿನ ಸಮ್ಮೇಳನಕ್ಕೆ ಗಾಂಧೀಜಿಯವರು ಹೋಗದೇ ಇರುವ ಸಲುವಾಗಿ ಅದನ್ನ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಏನಂತ ಕರೀತಾರಂದ್ರೆ ವರ ಇಲ್ಲದ ಮದುವೆ ಅಂತ. ಪ್ರಥಮ ದುಂಡು ಮೇಜಿನ ಸಮ್ಮೇಳನವನ್ನ ವರ ಇಲ್ಲದ ಮದುವೆ ಅಂತ ಕರೆದವರು ಯಾರು ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಹಾಗಾದ್ರೆ ಪ್ರಥಮ ದುಂಡು ಮೇಜಿನ ಸಮ್ಮೇಳನದಲ್ಲಿ ಬೇರೆ ಬೇರೆ ಸಮುದಾಯಗಳಿಂದ ಬೇರೆ ಬೇರೆ ನಾಯಕರು ಪ್ರವೇಶ ಮಾಡ್ತಾರೆ. ಮುಸ್ಲಿಂ ಲೀಗದಿಂದ ಮೊಹಮ್ಮದ್ ಅಲಿ ಜಿನ್ನಾ, ನಿಮ್ನ ವರ್ಗದಿಂದ ಶೋಷಣೆಗೊಳಗಾದ ವರ್ಗದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ದುಂಡು ಮೇಜಿನ ಸಮ್ಮೇಳನಕ್ಕೆ ಅಟೆಂಡ್ ಆಗ್ತಾರೆ. ತೇಜ್ ಬಹದ್ದೂರ್ ಸಪ್ರು ಅವರು ಲಿಬರಲ್ ಪಾರ್ಟಿಯಿಂದ ಸೆಲೆಕ್ಟ್ ಆಗ್ತಾರೆ. ಬೇರೆ ಬೇರೆ ಸಮುದಾಯಗಳ ನಾಯಕರು ಆ ಒಂದು ಪ್ರಥಮ ದುಂಡು ಮೇಜಿನ ಸಮ್ಮೇಳನದಲ್ಲಿ ಅಟೆಂಡ್ ಆದಾಗ ಅವರ ಬೇಡಿಕೆಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳಿದಂಥ ಬೇಡಿಕೆ ಏನು ಅಂದ್ರೆ, ಭಾರತ ದೇಶದಲ್ಲಿ ಶೋಷಣೆಗೆ ಒಳಗಾದ ಜನಾಂಗದವರಿಗೆ, ಇವತ್ತೇನು ನಾವು ಭಾರತ ದೇಶದಲ್ಲಿ ಶತಮಾನಗಳಿಂದ ತುಳಿತಕ್ಕೊಳಗಾಗಿರುವಂಥ, ಶೋಷಣೆಗೊಳಗಾಗಿರುವಂಥ ಜನಾಂಗಕ್ಕೆ, ನಿಮ್ನ ವರ್ಗದ ಜನಾಂಗಕ್ಕೆ ಒಂದು ಪ್ರತ್ಯೇಕವಾಗಿರುವಂಥ ಚುನಾವಣಾ ಮತಗಟ್ಟೆಗೆ ಅವಕಾಶ ಕೊಡ್ರಿ ಅಂತೇಳಿ ಭಾರತದ ಸಂವಿಧಾನದ ಶಿಲ್ಪಿಯಾಗಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಶ್ನೆ ಮಾಡ್ತಾರೆ. ಅದನ್ನ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಅವಕಾಶ ಕೊಟ್ಟರು. ಅದನ್ನ ಏನಂತ ಕರೀತಾರೆ ಅಂದ್ರೆ ಕೋಮು ಪ್ರಶಸ್ತಿ, ಕಮ್ಯುನಲ್ ಅವಾರ್ಡ್ ಅಂತ ಕರಿತೀವಿ. ಅದನ್ನ ನೀಡಿದವರು ಯಾರಂದ್ರೆ ರಾಮ್ಸೆ ಮ್ಯಾಕ್ ಡೊನಾಲ್ಡ್ ಅಂತ ಕರಿತೀವಿ. ಇದನ್ನು ವಿರೋಧಿಸಿ ಮಹಾತ್ಮ ಗಾಂಧೀಜಿಯವರು ಪುನಾದ ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾರೆ. ಆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಧ್ಯೆ 1932 ಸೆಪ್ಟೆಂಬರ್ 26ರಂದು ನಡೆದಂಥ ಒಪ್ಪಂದ ಯಾವುದಂದ್ರೆ ಪುನಾ ಪ್ಯಾಕ್ಟ್ ಅಂತ ಕರಿತೀವಿ. ಅದನ್ನು ಪುನಾ ಒಪ್ಪಂದ ಅಂತ ಹೇಳಿ ಗುರುತಿಸ್ತೀವಿ. ಅದರ ಬಗ್ಗೆ ಆಮೇಲೆ ಅದನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಕ್ವಶನ್, ಉಪವಾಸ ಸತ್ಯಾಗ್ರಹದಿಂದ ಜೈಲಿನಲ್ಲಿ ಮಡಿದ ಭಾರತೀಯ ದೇಶಭಕ್ತ ಯಾರು? ಎಂತ ಅದ್ಭುತವಾದ ಪ್ರಶ್ನೆ ನೋಡಿ. ಅತಿ ಹೆಚ್ಚು ದಿನಗಳ ಕಾಲ ಆನ್ಸರ್ ಮಾಡಿ ನೋಡೋಣ. ಸುಭಾಷ್ ಚಂದ್ರ ಬೋಸರು, ಭಗತ್ ಸಿಂಗ್, ಜಿತಿನ್ ದಾಸ್, ಬಿಪಿನ್ ಚಂದ್ರಪಾಲ್. ಆನ್ಸರ್ ಮಾಡಿ ನೋಡೋಣ.
ಸೂಪರ್, ಎಕ್ಸಲೆಂಟ್, ಎಲ್ಲರೂ ಆನ್ಸರ್ ಮಾಡ್ತಾ ಇದ್ದೀರಿ. ಸರಿಯಾಗಿರುವಂತ ಉತ್ತರ ಜಿತಿನ್ ದಾಸ್. 63 ದಿನಗಳ ಕಾಲ ಉಪವಾಸವನ್ನು ಮಾಡಿದರು. ಕ್ವಶನ್ ಆಗಿದೆ. ಭಗತ್ ಸಿಂಗ್, ರಾಜಗುರು, ಸುಖದೇವರ ಸಾವನ್ನು ಖಂಡಿಸಿದರು. ಭಗತ್ ಸಿಂಗ್, ಸುಖದೇವ್, ರಾಜಗುರು. ಆ ಭಗತ್ ಸಿಂಗ್, ಸುಖದೇವ್, ರಾಜಗುರು ಸಾವನ್ನ ಮಹಾತ್ಮ ಗಾಂಧೀಜಿಯವರು ಏನಂತ ಕರೀತಾರಂದ್ರೆ ದಾರಿ ತಪ್ಪಿದ ನಾಯಕರು. UPSC ಕೇಳಿದ ಪ್ರಶ್ನೆ. ಯಾವ ನಾಯಕರನ್ನು ಕುರಿತು ಮಹಾತ್ಮ ಗಾಂಧೀಜಿಯವರು ದಾರಿ ತಪ್ಪಿದ ನಾಯಕರಂತ ಕರೆದ್ರಂದ್ರೆ ಭಗತ್ ಸಿಂಗ್, ರಾಜಗುರು, ಸುಖದೇವರು. ವಿಶೇಷ ಏನು ಅಂದ್ರೆ ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಮಹಾತ್ಮ ಗಾಂಧೀಜಿಯವರು ಪ್ರವೇಶ ಮಾಡಲು 1931 ಮಾರ್ಚ್ 5ರಂದು ನಡೆದ ಒಪ್ಪಂದವನ್ನೇ ಗಾಂಧಿ ಇರ್ವಿನ್ ಒಪ್ಪಂದ ಅಂತ ಗುರುತಿಸ್ತೀವಿ. ಗಾಂಧಿ ಇರ್ವಿನ್ ಒಪ್ಪಂದ 1905, 1931 ಮಾರ್ಚ್ 5ರಂದು ಗಾಂಧೀಜಿಯವರ ಪರವಾಗಿ ತೇಜ್ ಬಹದ್ದೂರ್ ಸಪ್ರು, MR Jayakar ಇವರ ಮಧ್ಯಸ್ಥಿಕೆಯಲ್ಲಿ ಇರ್ವಿನ್ ಮತ್ತು ಮಹಾತ್ಮ ಗಾಂಧೀಜಿಯವರ ಮಧ್ಯದಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದ ಜರುಗ್ತದೆ. 11 ಅಂಶಗಳಿಗೆ ಸಹಿ ಮಾಡ್ತಾನೆ ಇರ್ವಿನ್. ಅದಕ್ಕೆ ಸಾಕ್ಷಿಯಾಗಿ ಮಹಾತ್ಮ ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಪ್ರವೇಶ ಮಾಡಲು ಮುಂದಾಗ್ತಾರೆ. ಅದಾದ ಕೇವಲ 18 ದಿನ ಮಾರ್ಚ್ 23ರಂದು ಭಗತ್ ಸಿಂಗ್, ರಾಜಗುರು, ಸುಖದೇವರನ್ನ ನೇಣಿಗೆ ಹಾಕ್ತಾರೆ. ಭಗತ್ ಸಿಂಗ್, ರಾಜಗುರು, ಸುಖದೇವರು ನಮ್ಮನ್ನು ಅಗಲ್ತಾರೆ. ಭಗತ್ ಸಿಂಗ್, ರಾಜಗುರು, ಸುಖದೇವರು ನಮ್ಮನ್ನು ಅಗಲಿದಂತ ಸಮಯದಲ್ಲಿ ಸುಭಾಷ್ ಚಂದ್ರ ಬೋಸರು ಹೇಳ್ತಾರೆ, ಗಾಂಧಿ ಇರ್ವಿನ್ ಒಪ್ಪಂದದ ಮೂಲಕ ಮಹಾತ್ಮ ಗಾಂಧೀಜಿಯವರು ಭಾರತ ದೇಶವನ್ನ ಇಂಗ್ಲೆಂಡ್ ದೇಶಕ್ಕೆ ಮಾರಿದರು ಅಂತ. ಇವರು ಇಂಗ್ಲೆಂಡ್ ದೇಶಕ್ಕೆ ಮಾರಿಬಿಟ್ರು. ಹಾಗಾದ್ರೆ ಇವರ ಸಾವು, ಈ ಭಗತ್ ಸಿಂಗ್, ರಾಜಗುರು, ಸುಖದೇವರ ಸಾವನ್ನ ಖಂಡಿಸಿದಂತ ಜಿತಿನ್ ದಾಸರು 63 ದಿನಗಳ ಕಾಲ ಉಪವಾಸವನ್ನು ಮಾಡಿ, ಸುದೀರ್ಘ ದಿನಗಳ ಕಾಲ ಉಪವಾಸವನ್ನು ಮಾಡಿ ನಮ್ಮ ನಗಲಿದಂತ ಒಬ್ಬ ದೇಶ ನಾಯಕ ಯಾರು ಅಂತ ಕ್ವಶನ್ ಕೇಳಿದ್ದಾರೆ, ಕ್ರಾಂತಿಕಾರಿ ಯಾರು ಅಂತ ಕೇಳಿದ್ದಾರೆ. ಅದು ಸರಿಯಾದಂತ ಉತ್ತರ ಜಿತಿನ್ ದಾಸ್. Very important. ದೇಶದ ಮೊದಲ ಕ್ರಾಂತಿಕಾರಿ ವಾಸುದೇವ್ ಬಲವಂತ್ ಫಡ್ಕೆ, ಗಲ್ಲಿಗೇರಿದ ಮೊಟ್ಟ ಮೊದಲ ಕ್ರಾಂತಿಕಾರಿ ಖುದಿರಾಮ್ ಬೋಸ್. ನಾನು ಕ್ರಾಂತಿಕಾರಿಗಳ ಬಗ್ಗೆ ಹೇಳುವಾಗ ಇವೆಲ್ಲ ಡೀಟೇಲ್ಸ್ ಆಗಿ ಪ್ರತಿಯೊಂದು ಅಂಶಗಳನ್ನು ಡಿಸ್ಕಸ್ ಮಾಡೋಣ, ಓಕೆನಾ? ನೆಕ್ಸ್ಟ್, ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾವಣೆ ಮಾಡಿದ ವರ್ಷ 1911. ಅದನ್ನು ವರ್ಗಾವಣೆ ಮಾಡಿದವರು ಯಾರಂದ್ರೆ Lord Hardinge 2. Lord Hardinge 2. Lord Hardinge 2 ನ ಮೇಲೆ ಕ್ರಾಂತಿಕಾರಿಗಳು ದಾಳಿ ಮಾಡಲು ಮುಂದಾಗ್ತಾರೆ. ಯಾವ ವರ್ಷ? 1912ರಂದು. ಆ ದಾಳಿ ಮಾಡಲು ಮುಂದಾದ ಕ್ರಾಂತಿಕಾರಿಗಳು ಯಾರಂದ್ರೆ ಸಚಿನ್ ಸನ್ಯಾಲ್, ಸಚಿನ್ ಸನ್ಯಾಲ್ ಮತ್ತು ರಾಸ್ ಬಿಹಾರಿ ಬೋಸ್ ನೆನ್ಪಿಡ್ರಿ. ಸಚಿನ್ ಸನ್ಯಾಲ್ ಮತ್ತು ರಾಸ್ ಬಿಹಾರಿ ಬೋಸರು ಲಾರ್ಡ್ ಹಾರ್ಡಿಂಜ್ 2 ನ ಮೇಲೆ ಅಟ್ಯಾಕ್ ಮಾಡ್ಲಕ್ ಮುಂದಾದ್ರು. ಇದನ್ನ ಸ್ವತಂತ್ರ ಹೋರಾಟದಲ್ಲಿ ಏನಂತ ಕರೀತಾರೆ ಅಂದ್ರೆ ದೆಹಲಿ ಪಿತೂರಿ ಅಂತ ಕರೀತಾರೆ. ಬಟ್ ಸಕ್ಸಸ್ ಆಗಲ್ಲ, ಲಾರ್ಡ್ ಹಾರ್ಡಿಂಜ್ 2 ಬದುಕುಳಿತಾನೆ. ಇದನ್ನ ದೆಹಲಿ ಪಿತೂರಿ ಎಂದು ಕರೆಯುತ್ತಾರೆ. 1912ರಲ್ಲಿ ಇಂಥ ಸಚಿನ್ ಸನ್ಯಾಲ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಪತ್ರಿಕೆ ಹೆಸರು ಏನಂದ್ರೆ ಅದು ಬಂದಿ ಜೀವನ್ ಅನ್ನುವಂಥ ಪತ್ರಿಕೆ. ಬಂದಿ ಜೀವನ್ ಎಂಬ ಪತ್ರಿಕೆಯನ್ನ ಭಾರತ ದೇಶದಲ್ಲಿ ಕ್ರಾಂತಿಕಾರಿಗಳ ಬೈಬಲ್ ಅಂತ ಹೇಳಿ ಕರೀತಾರೆ. ಹಾಗಾದರೆ ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾವಣೆ ಮಾಡಿದ ವರ್ಷ 1911. ಇನ್ನೊಂದು ಕ್ವಶನ್, ಹಾಗಾದರೆ ಬ್ರಿಟಿಷರ ಬೇಸಿಗೆ ರಾಜಧಾನಿ ಯಾವುದು? ಆನ್ಸರ್ ಮಾಡಿ ಎಲ್ಲರೂ. ಆನ್ಸರ್ ಮಾಡಿ ಎಲ್ಲರೂ ನೋಡೋಣ. ಬ್ರಿಟಿಷರ ಬೇಸಿಗೆ ರಾಜಧಾನಿ ಯಾವುದು ಅಂದ್ರೆ ಹಿಮಾಚಲ ಪ್ರದೇಶದ ಸಿಮ್ಲಾ. ಹಿಮಾಚಲ ಪ್ರದೇಶದ ಸಿಮ್ಲಾ ಇದೆಯಲ್ಲ, ಇದು ಬ್ರಿಟಿಷರ ಬೇಸಿಗೆ ರಾಜಧಾನಿ. ಇದನ್ನ ನಿರ್ಮಾಣ ಮಾಡಿದವರು ಯಾರಂತ ಕ್ವಶನ್ ಕೇಳಿದ್ದಾರೆ. Lord Dalhousie. Lord Dalhousie important. Next question, ಭಾರತದ ಸ್ಥಳೀಯ ಸ್ವಸರ್ಕಾರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರಂದ್ರೆ ಲಾರ್ಡ್ ರಿಪ್ಪನ್. ಯಾವ ವರ್ಷ? 1882. ನೆನಪಿಡಿ. 1882ರಲ್ಲಿ ಭಾರತ ದೇಶದಲ್ಲಿ ಸ್ಥಳೀಯ ಸರ್ಕಾರಗಳನ್ನು ಘೋಷಣೆ ಮಾಡಿದವರು ಯಾರನ್ನ ಭಾರತ ದೇಶದ ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಕರೆಯುತ್ತಾರಂದ್ರೆ ಲಾರ್ಡ್ ರಿಪ್ಪನ್ ಅನ್ನ ಭಾರತ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಕರೆದ್ರೆ, ಈ ಸ್ಥಳೀಯ ಸರ್ಕಾರಗಳಿಗೆ ಭದ್ರ ಬುನಾದಿಯನ್ನು ಹಾಕಿರತಕ್ಕಂಥ ಮೊದಲ ಮನೆತನ ಯಾವುದಂದ್ರೆ ಅದು ಚೋಳರ ಕಾಲದಲ್ಲಿ ಉತ್ತರ ಮೇರೂರು ಶಾಸನ ಅಂತ ಓದ್ತೀವಿ. ಆ ಉತ್ತರ ಮೇರೂರು ಶಾಸನವನ್ನು ನಿರ್ಮಾಣ ಮಾಡಿದವರು ಯಾರಂದ್ರೆ ಒಂದನೇ ಪರಾಂತಕ. ಒಂದನೇ ಪರಾಂತಕನ ಕಾಲದಲ್ಲಿ ಉತ್ತರ ಮೇರೂರು ಶಾಸನ ಎಲ್ಲಿದೆ ಅಂದ್ರೆ ತಂಜಾವೂರಿನ ರಾಜರಾಜೇಶ್ವರ ದೇವಸ್ಥಾನದಲ್ಲಿದೆ. ಸಾರಿ, ತಂಜಾವೂರಿನ ಬೃಹದೇಶ್ವರ ದೇವಸ್ಥಾನ, ಅದಕ್ಕಿರುವ ಇನ್ನೊಂದು ಹೆಸರು ರಾಜರಾಜೇಶ್ವರಿ ದೇವಸ್ಥಾನ. ಆ ದೇವಸ್ಥಾನದಲ್ಲಿರುವಂಥ ಒಂದು ಅದ್ಭುತವಾದ ಶಾಸನ ಯಾವುದಂದ್ರೆ ಉತ್ತರ ಮೇರೂರು ಶಾಸನ. ಆ ಉತ್ತರ ಮೇರೂರು ಶಾಸನದಲ್ಲಿ ಈ ಒಂದು ಪಂಚಾಯಿತಿ ವ್ಯವಸ್ಥೆಯ ಕಲ್ಪನೆಯನ್ನು ನೀಡಲಾಯಿತು. ಅದು ಬೆಳೀತಾ ಬೆಳೀತಾ ಮುಂದೆ 1956ರಲ್ಲಿ ಬಲವಂತರಾಯ್ ಮೆಹ್ತಾ ಸಮಿತಿ, 1977ರ ಅಶೋಕ್ ಮೆಹ್ತಾ ಸಮಿತಿಗಳು ಸಂವಿಧಾನದಲ್ಲಿ ಅತ್ಯಂತ ಮುಖ್ಯವಾಗಿವೆ. 73ನೇ ತಿದ್ದುಪಡಿ ಪಂಚಾಯಿತಿ ರಾಜ್ಯ ವ್ಯವಸ್ಥೆಗೆ ಸಂಬಂಧಪಟ್ಟರೆ ಸಂವಿಧಾನದ ಯಾವ ಭಾಗದಲ್ಲಿ ಪಂಚಾಯಿತಿ ವ್ಯವಸ್ಥೆ ಇದೆ ಅಂತ ಕ್ವಶನ್ ಕೇಳಿದರೆ ಸಂವಿಧಾನದ 9ನೇ ಭಾಗದಲ್ಲಿ.
ಸಂವಿಧಾನದ 9ನೇ ಭಾಗದಲ್ಲಿ 243ರಿಂದ 243 ಓದವರೆಗೆ ಪಂಚಾಯಿತಿ ವ್ಯವಸ್ಥೆ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಲಾಗಿದೆ. ಯಾವ ಅನುಸೂಚಿ ಅಂತ ಕ್ವಶನ್ ಕೇಳಿದರೆ ಪಂಚಾಯಿತಿ ರಾಜ್ಯ ವ್ಯವಸ್ಥೆಯ ಬಗ್ಗೆ ಹೇಳುವ ಅನುಸೂಚಿ ಸಂವಿಧಾನದ 11ನೇ ಅನುಸೂಚಿ. Okay, next question. Lord Dalhousie, Lord William Bentinck, Lord Ripon, Lord Curzon. ಸತಿ ಸಹಗಮನ ಪದ್ಧತಿ, ಸ್ಥಳೀಯ ಸ್ವ ಸರ್ಕಾರ, ಬಂಗಾಳದ ವಿಭಜನೆ. ನೋಡಿ, ಇದು ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್. ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅಂತ ಹೇಳಿ ಕರೆದಿದ್ದಾರೆ. ಮೀನ್ಸ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಇಂಗ್ಲಿಷ್ನಲ್ಲಿ ಕೇಳುವಂಥ ಸಾಧ್ಯತೆಗಳು ಭಾಳ ಇದಾವೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದ್ರೆ ಡೈರೆಕ್ಟ್ ನಾವು ಯಾರು ಹೇಳ್ತೀವಿ? ಲಾರ್ಡ್ ಡಾಲ್ಹೌಸಿ. ಬಂಗಾಳ ವಿಭಜನೆ ಮಾಡಿದವನು ಲಾರ್ಡ್ ಕರ್ಜನ್. ಸ್ಥಳೀಯ ಸರ್ಕಾರಗಳ ಪಿತಾಮಹ ಲಾರ್ಡ್ ರಿಪ್ಪನ್. ಸತಿ ಸಹಗಮನ ಪದ್ಧತಿ ನಿಷೇಧ ಮಾಡಿದವರು ಯಾರಂದ್ರೆ ಲಾರ್ಡ್ ವಿಲಿಯಂ ಬೆಂಟಿಂಕ್, 1829 ಡಿಸೆಂಬರ್ 4ರಂದು. ನೆಕ್ಸ್ಟ್ ಕ್ವಶನ್, ಸ್ವತಂತ್ರದ ನಂತರ ಭಾರತದ ಮಧ್ಯಂತರ ಸರ್ಕಾರ ಅಂತ ಬಂತು. ಮಧ್ಯಂತರ ಸರ್ಕಾರ ಜಾರಿಗೆ ಬಂದಿದ್ದು ಯಾವಾಗ? 1946 ಸೆಪ್ಟೆಂಬರ್ 2ರಂದು. 1946 ಸೆಪ್ಟೆಂಬರ್ 2ರಂದು ಭಾರತ ದೇಶದಲ್ಲಿ ಮಧ್ಯಂತರ ಸರ್ಕಾರ ಜಾರಿಗೆ ಬರ್ತದೆ. ಆ ಮಧ್ಯಂತರ ಸರ್ಕಾರದ ಪ್ರಧಾನಿ ಯಾರಂತ ಕ್ವಶನ್ ಕೇಳಿದ್ರೆ ಸರಿಯಾದಂತ ಉತ್ತರ ಜವಾಹರ್ಲಾಲ್ ನೆಹರು. ಮಧ್ಯಂತರ ಸರ್ಕಾರದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು. ಸಚಿವ ಸಂಪುಟದಲ್ಲಿ ಎಷ್ಟು ಜನ ಆಯ್ಕೆಯಾದರು ಅಂದ್ರೆ 14 ಜನ ಆಯ್ಕೆ ಆಗ್ತಾರೆ. 14 ಜನರಲ್ಲಿ 9 ಜನ ಕಾಂಗ್ರೆಸ್ ಪಕ್ಷದಿಂದ ಸೆಲೆಕ್ಟ್ ಆಗ್ತಾರೆ. ನೆಕ್ಸ್ಟ್ ಕ್ವಶನ್, ಪೂರ್ಣ ಸ್ವರಾಜ್ಯದ ದಿನವನ್ನ ಯಾವಾಗ ಆಚರಿಸಲಾಯಿತು? ಇಂಪಾರ್ಟೆಂಟ್. 1930 ಜನವರಿ 26. ಪೂರ್ಣ ಸ್ವರಾಜ್ಯದ ಘೋಷಣೆಯಾಗಿದ್ದು ಯಾವ ಕಾಂಗ್ರೆಸ್ ಅಧಿವೇಶನ? 1929 ಡಿಸೆಂಬರ್ 31ರಂದು. ಯಾವ ನದಿಯ ದಡದ ಮೇಲೆ? ರಾವಿ ನದಿಯ ದಡದ ಮೇಲೆ. 1929 ಡಿಸೆಂಬರ್ 31ರಂದು ರಾವಿ ನದಿಯ ದಡದ ಮೇಲೆ ಜವಾಹರ್ಲಾಲ್ ನೆಹರು ಅವರು ಪೂರ್ಣ ಸ್ವರಾಜ್ಯದ ಘೋಷಣೆಯನ್ನು ಕೂಗಿದರು. ಇದರ ವಿಧೇಯಕವನ್ನು ಮಂಡಿಸಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಈ ಒಂದು ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರು ಅವರು ಏನು ಕರೆ ಕೊಟ್ಟರು? ಅಖಂಡ ಭಾರತ ದೇಶವನ್ನು ಸ್ವತಂತ್ರಗೊಳಿಸ್ತೀವಿ, ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ತಮಿಳುನಾಡಿನ ಕನ್ಯಾಕುಮಾರಿವರೆಗೆ ಪ್ರತಿಯೊಂದು ಸರ್ಕಾರದ ಕಟ್ಟಡಗಳ ಮೇಲೆ ಇಂಡಿಯಾದ ಧ್ವಜವನ್ನ, ಭಾರತ ಧ್ವಜವನ್ನ, ತ್ರಿವರ್ಣ ಧ್ವಜವನ್ನ ಹಾರಿಸ್ತೀವಿ ಅಂತೇಳಿ ಸಂಕಲ್ಪವನ್ನು ಮಾಡ್ತಾರೆ. ಇದೇ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾನೂನು ಭಂಗ ಚಳವಳಿ ನಿರ್ಣಯವನ್ನು ಕೈಗೊಂಡ್ರು. ದಂಡಿ ಉಪ್ಪಿನ ಸತ್ಯಾಗ್ರಹದ ನಿರ್ಣಯವನ್ನು ಕೈಗೊಂಡಿದ್ದು ಈ ಒಂದು ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ಈ ಒಂದು ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರು ಅವರು ನಮ್ಮ ದೇಶಕ್ಕೆ ನಾವು ಸ್ವತಂತ್ರ ಕೊಡ್ತೀವಿ 1930 ಜನವರಿ 26, ಆದ್ರೆ ಸಕ್ಸಸ್ ಆಗಲಿಲ್ಲ. ಎಲ್ಲೆಲ್ಲಿ ಜವಾಹರ್ಲಾಲ್ ನೆಹರು ಅವರು ಹೋಗ್ತಾರೋ ಅಲ್ಲೆಲ್ಲ ಅವ್ರ ಮೇಲೆ ಅಟ್ಯಾಕ್ ಆಗ್ತದೆ. ಯಾವ ಪ್ರದೇಶಕ್ಕೆ ಅವರು ಎಂಟ್ರಿ ಕೊಟ್ಟರು ಆ ಪ್ರದೇಶದಲ್ಲಿ ಅವ್ರ ಮೇಲೆ ದಾಳಿ ಆಯಿತು, ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು, ಸಕ್ಸಸ್ ಆಗಲಿಲ್ಲ. ಅದು ಸಕ್ಸಸ್ ಆಗದೇ ಇರುವ ಸಲುವಾಗಿ ಜವಾಹರ್ಲಾಲ್ ನೆಹರು ಅವರು 1949 ನವೆಂಬರ್ 26ರಂದು ಭಾರತ ಸಂವಿಧಾನ ಅಂಗೀಕಾರಗೊಂಡಿತ್ತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸತತ ಭಾರತ ಸಂವಿಧಾನವನ್ನು ರಚನೆ ಮಾಡಿ ಸಂವಿಧಾನವನ್ನ ಅಂಗೀಕಾರಗೊಂಡಂತ ದಿನಾಂಕ ಯಾವುದಂದ್ರೆ 1949 ನವೆಂಬರ್ 26. ಆದರೆ 2 ತಿಂಗಳು ವೇಟ್ ಮಾಡುವಂಥ ಸಂದರ್ಭ ಬಂತು. ಕಾರಣ ಈ ಒಂದು ಲಾಹೋರ್ ನದಿಯ ಆ ಪೂರ್ಣ ಸ್ವರಾಜ್ಯದ ಘೋಷಣಾ ಸವಿನೆನಪಿಗಾಗಿ 1950, 1950 ಜನವರಿ 26, 1950 ಜನವರಿ 26ರಂದು ಪೂರ್ಣ ಸ್ವರಾಜ್ಯದ ಘೋಷಣೆಯ ಸವಿನೆನಪಿಗಾಗಿ ಭಾರತದ ಸಂವಿಧಾನವನ್ನು ಜಾರಿಗೆ ತರಲಾಯಿತು. ಆ ದಿನವನ್ನು ಭಾರತ ದೇಶದಲ್ಲಿ ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ಯಾವ ದಿನವನ್ನ ಗಣರಾಜ್ಯೋತ್ಸವನ್ನಾಗಿ ಆಚರಣೆ ಮಾಡ್ತೀವಿ? ಜನವರಿ 26. Very important. Next point, ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿದೆ? ಮಹಾತ್ಮ ಗಾಂಧೀಜಿಯವರು ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಹೇಳಿಲ್ಲ. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಹೇಳಿದವರು ಯಾರು? Balagangadhara Tilak. Swaraj is my birth right, I shall have it. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ. 1916 ಉತ್ತರ ಪ್ರದೇಶದ ಲಕ್ನೋ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಮಾತನ್ನು ಹೇಳ್ತಾರೆ. ನೆಕ್ಸ್ಟ್, ಜವಾಹರ್ಲಾಲ್ ನೆಹರು, ಸತ್ಯ ಅಹಿಂಸೆ ನನ್ನ ದೇವರು, ಮಹಾತ್ಮ ಗಾಂಧಿ ಹೇಳಿದ್ದು. ದೆಹಲಿ ಚಲೋ ಸುಭಾಷ್ ಚಂದ್ರ ಬೋಸರು ಹೇಳಿದ್ದು. ಸುಭಾಷ್ ಚಂದ್ರ ಬೋಸರು ಇನ್ನೊಂದು ಸ್ಟೇಟ್ಮೆಂಟ್, ನನಗೆ ರಕ್ತ ಕೊಡಿ, ನಾನು ನಿಮ್ಗೆ ಸ್ವತಂತ್ರ ಕೊಡ್ತೀನಿ. ಎಲ್ಲಿ? 1940ರ ಸಮಯದಲ್ಲಿ ಜರ್ಮನಿ ದೇಶಕ್ಕೆ ಎಂಟ್ರಿ ಕೊಟ್ಟಾಗ ಅಲ್ಲಿ ಬರ್ಲಿನ್ನಲ್ಲಿ ಆ ರೇಡಿಯೋದಲ್ಲಿ ಭಾಷಣವನ್ನು ಮಾಡುವಾಗ ಸುಭಾಷ್ ಚಂದ್ರ ಬೋಸರು ಈ ಸ್ಟೇಟ್ಮೆಂಟ್ ಕೊಟ್ಟರು. ಸುಭಾಷ್ ಚಂದ್ರ ಬೋಸರು ಈ ದೇಶ ಕಂಡ ಅಪರೂಪದ ಒಬ್ಬ ನಾಯಕ. ಅವರ ತಂದೆ ತಾಯಿಯ ಕನಸು, ಅವರ ತಂದೆ ತಾಯಿಯ ಆಸೆ ಏನಾಗಿತ್ತು? ತನ್ನ ಮಗ ICS ಅಧಿಕಾರಿ ಆಗಲಿ ಅಂತ. ಆದರೂ ಇಂಗ್ಲೆಂಡ್ ದೇಶದಲ್ಲಿ ಅವರ 4ನೇ ರ್ಯಾಂಕನ್ನು ಗಳಿಸಿದರು. ಆ ಇಂಗ್ಲೆಂಡ್ ದೇಶದ ವ್ಯಕ್ತಿಗಳೊಂದಿಗೆ ಪೈಪೋಟಿ ಮಾಡಿ 4ನೇ ರ್ಯಾಂಕನ್ನು ಗಳಿಸಿದರು. ಹುಟ್ಟಿದ್ದು ಒಡಿಸ್ಸಾ ರಾಜ್ಯದ ಕಟಕ್ ಅನ್ನುವಂಥ ಸ್ಥಳದಲ್ಲಿ. ಸುಭಾಷ್ ಚಂದ್ರ ಬೋಸರು 1920ರಲ್ಲಿ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟರು. 1920ರಿಂದ 1938ರವರೆಗೆ ಸುಮಾರು 11 ಬಾರಿ ಜೈಲಿಗೆ ಹೋದರು. ಭಾರತ ದೇಶದ ಇತಿಹಾಸದಲ್ಲಿ ಜೈಲು ಸೇರಿದ ಮೊದಲ ಪತ್ರಕರ್ತ ಅಂದ್ರೆ ಅದು ಸುರೇಂದ್ರನಾಥ್ ಬ್ಯಾನರ್ಜಿ. ಇವರು ಪತ್ರಕರ್ತರಾಗಿ ಜೀವನವನ್ನು ಮಾಡ್ತಾ CR ದಾಸರನ್ನ ತಮ್ಮ ರಾಜಕೀಯ ಗುರು ಅಂತ ಹೇಳಿ ಘೋಷಣೆ ಮಾಡಿಕೊಂಡ್ರು. ಮಹಾತ್ಮ ಗಾಂಧೀಜಿಯ ವಿಚಾರಗಳನ್ನ ಬಹುತೇಕ ಹಂತಗಳಲ್ಲಿ ವಿರೋಧ ಮಾಡಿದವರು ಸುಭಾಷ್ ಚಂದ್ರ ಬೋಸ್. 1938ರ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾದರು. ಆ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿ ಸುಭಾಷ್ ಚಂದ್ರ ಬೋಸರು ಹಿಂದಿ ಭಾಷೆಗೆ ರೋಮನ್ ಲಿಪಿಯನ್ನು ಬಳಕೆ ಮಾಡಿದರು. ಗಾಂಧೀಜಿಯವರನ್ನ ರಾಷ್ಟ್ರಪಿತ ಅಂತ ಕರೆದರು. ರಾಷ್ಟ್ರೀಯ ಯೋಜನಾ ಸಮಿತಿಯನ್ನು ರೂಪ ಮಾಡಿದ್ದು 1938. ಕೇವಲ ಒಂದೇ ವರ್ಷದಲ್ಲಿ ರಾಷ್ಟ್ರದ ತುಂಬೆಲ್ಲ ತಿರುಗಾಡಿ ರಾಷ್ಟ್ರದ ಪ್ರತಿಯೊಂದು ಮನೆ ಮನೆಗಳು ಹೋಗಿ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠಗೊಳಿಸ್ತಾರೆ. ದೇಶದ ಯುವಕರು ಸುಭಾಷ್ ಚಂದ್ರ ಬೋಸರೇ ಅಧ್ಯಕ್ಷರಾಗಬೇಕು, ಮುಂದಿನ ವರ್ಷ ಅವರೇ ಅಧ್ಯಕ್ಷರಾಗಿ ಮುಂದುವರಿಬೇಕು. ಇದು ಯಾಕೋ ವಿರೋಧ ಪಕ್ಷ ಒಪ್ಪುಕೊಳ್ಳಿಲ್ಲ, ವಿರೋಧ ಗುಂಪು ಒಪ್ಪುಕೊಳ್ಳಿಲ್ಲ. ಅದರಲ್ಲಿ ಮಹಾತ್ಮ ಗಾಂಧೀಜಿಯವರು ಅಗ್ರ ಗಣ್ಯರಾಗಿದ್ದರು. ಸುಭಾಷ್ ಚಂದ್ರ ಬೋಸರನ್ನ 1939ರಲ್ಲಿ ಅಧ್ಯಕ್ಷರನ್ನಾಗಿ ನಿರ್ಮಾಣ ಮಾಡಲು, ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸ್ವತಃ ಮಹಾತ್ಮ ಗಾಂಧೀಜಿಯವರು ವಿರೋಧ ಮಾಡ್ತಾರೆ. ಎಷ್ಟು ಪವರ್ಫುಲ್ ಇದ್ರು ಗಾಂಧಿ ಅಂದ್ರೆ 1919ರಿಂದ 1939ರವರೆಗೆ ಯಾರ ಕಡೆ ಬಟ್ ಮಾಡಿ ತೋರಿಸ್ತಾರೋ ಅವರೇ ಕಾಂಗ್ರೆಸ್ನ ಅಧ್ಯಕ್ಷ ಆಗ್ಬೇಕು. ಆದರೆ ಸುಭಾಷ್ ಚಂದ್ರ ಬೋಸರು ಅವರಿಗೆ ಸರಿಸಮಾನವಾಗಿ ಬೆಳೀತಾ ಇದ್ರು. ದೇಶದ ಸ್ವತಂತ್ರ ಹೋರಾಟದಲ್ಲಿ ತಮ್ಮದೇ ಆಗಿರುವಂಥ ದಿಟ್ಟ ನಿರ್ಧಾರವನ್ನು ಕೈಗೊಳ್ತಾ ಇದ್ರು ಅವರು. ಇದು ಗಾಂಧೀಜಿಯವರಿಗೆ ಆಗಿ ಬರಲಿಲ್ಲ, ಗಾಂಧೀಜಿಯವರ ಅಭಿಮಾನಿಗಳಿಗಾಗಿ ಬರಲಿಲ್ಲ. ಅದರ ಸಲುವಾಗಿ ಸುಭಾಷ್ ಚಂದ್ರ ಬೋಸರ ವಿರುದ್ಧ ಎಲೆಕ್ಷನ್ ನಿಂತರು ಪಟ್ಟಾಭಿ ಸೀತಾರಾಮಯ್ಯ, ಠೇವಣಿ ಕಳ್ಕೊಂಡ್ರು. ಹೋಗಿ ಪಟ್ಟಾಭಿ ಸೀತಾರಾಮಯ್ಯ ಅವರು ಗಾಂಧಿ ಹೇಳ್ತಾರೆ, ಬ್ಯಾಡ ಬ್ಯಾಡ ಅಂದ್ರೆ ನನಗೆ ಎಲೆಕ್ಷನ್ ನಿಲ್ಲಿಸಿ ನನಗೆ ಕಿಡಿಬಿಟ್ರಿ ನೀವು ಅಂತ. ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ಚುನಾವಣೆ, ಆ ಚುನಾವಣೆಯಲ್ಲಿ ಪಟ್ಟಾಭಿ ಸೀತಾರಾಮಯ್ಯವರು ಸೋಲ್ತಾರೆ, ಸುಭಾಷ್ ಚಂದ್ರ ಬೋಸರು ಗೆಲ್ತಾರೆ. ಅವಾಗ ಗಾಂಧೀಜಿಯವರು ನೈತಿಕವಾಗಿ ಆ ಒಂದು ಹೊಣೆಗಾರಿಕೆಯನ್ನು ಹೊತ್ತು ಹೊರಗಡೆ ಬಂದು ಪತ್ರಕರ್ತರು ಹೇಳ್ತಾರೆ, ಇದು ಪಟ್ಟಾಭಿ ಸೀತಾರಾಮಯ್ಯವರ ಸೋಲಲ್ಲ, ವೈಯಕ್ತಿಕವಾಗಿ ನನ್ನ ಸೋಲು, ನಾ ಸೋತೀನಿದು ನನ್ನ ಸೋಲಿದು. ಇವೆಲ್ಲ ಎಕ್ಸಾಮ್ ಕ್ವಶನ್ ಆಗಿವೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ 13 ಕಾರ್ಯಕಾರಿಣಿ ಸದಸ್ಯರು ರಾಜೀನಾಮೆ ಕೊಡ್ಲಕ್ ಮುಂದಾದರು. ಸುಭಾಷ್ ಚಂದ್ರ ಬೋಸರನ್ನ ಕಾಂಗ್ರೆಸ್ ಪಕ್ಷದಲ್ಲಿರುವಂತ ಸದಸ್ಯರು, ಕಾರ್ಯಕಾರಿಣಿ ಸದಸ್ಯರು ಅದನ್ನು ವಿರೋಧ ಮಾಡಿದರು. ಅದಕ್ಕೆ ಸುಭಾಷ್ ಚಂದ್ರ ಬೋಸರಂದ್ರು, ನನ್ನ ಸಲುವಾಗಿ ನಿಮ್ಮ ಮನಸ್ಸಿಗೆ ಎಷ್ಟು ನೋವು ಆಗ್ತದಂದ್ರೆ ನಾ ಕಾಂಗ್ರೆಸ್ ಪಕ್ಷದಲ್ಲಿ ಇರಂಗಿಲ್ಲ ಅಂತೇಳಿ ಪಕ್ಷ ಬಿಟ್ಟು ಹೊರಗಡೆ ಬಂದರು. 1940ರಲ್ಲಿ ಫಾರ್ವರ್ಡ್ ಬ್ಲಾಕ್ ಅನ್ನುವಂಥ ಒಂದು ಸಂಘಟನೆ ಪ್ರಾರಂಭ ಮಾಡಿದರು. ಅವ್ರ ಮೇಲೆ ಇಲ್ಲ ಸಲ್ಲದ ಕೇಸುಗಳನ್ನು ಹಾಕ್ತಾರೆ ಬ್ರಿಟಿಷರು. ಅವರನ್ನು ಕಲ್ಕತ್ತಾದ ಗೃಹ ಬಂಧನದಲ್ಲಿ ಇಟ್ಟರು. ಸುಭಾಷ್ ಚಂದ್ರ ಬೋಸರು ವರ್ಲುಂಡೋ ಮುಸುಂಡೋ ಅನ್ನುವಂಥ ವ್ಯಕ್ತಿಯ ಸಹಾಯದಿಂದ ವಿ.ಡಿ. ಸಾವರ್ಕರ್ ಅವರ ಮಾರ್ಗದರ್ಶನದೊಂದಿಗೆ ಜರ್ಮನಿ ದೇಶಕ್ಕೆ ಹೋದರು. ಜರ್ಮನಿ ದೇಶದಲ್ಲಿ ಹಿಟ್ಲರ್ಗೆ ಭೇಟಿ ಆಗ್ತಾರೆ. ಅಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ 20,000 ಭಾರತೀಯರು ಸೆರೆ ಸಿಕ್ಕಿದ್ರು. ಯಾಕೆ? ಅವರು ಎರಡನೇ ಜಾಗತಿಕ ಮಹಾಯುದ್ಧದ ಸಮಯದಲ್ಲಿ ಭಾರತ ದೇಶ ಇಂಗ್ಲೆಂಡದ ಪರವಾಗಿ ಹೋರಾಟಕ್ಕೆ ಹೋಗಿತ್ತು. ಆಕ್ಚುಲ್ ನಾವು ಹೋಗಿರಲಿಲ್ಲ, ಅವರೇ ಒತ್ತಾಯಪೂರ್ವಕವಾಗಿ ಕರ್ಕೊಂಡು ಹೋಗಿದ್ದಾರೆ ನಮ್ಮನ್ನು. ಅಲ್ಲಿ 20,000 ಭಾರತೀಯರು ಜೈ ಹಿಂದ್ ಅಂತ ಕರೆ ಕೊಟ್ಟರು. ಅದೇ ಸಮಯದಲ್ಲಿ ಜರ್ಮನಿಯ ರಾಜಧಾನಿಯಾಗಿರುವಂತ ಬರ್ಲಿನ್ ಅನ್ನುವಂಥ ಸ್ಥಳದಲ್ಲಿ ರೇಡಿಯೋ ಕಾರ್ಯಕ್ರಮವನ್ನು ಮಾಡ್ತಾರೆ. ಅವಾಗ ದೆಹಲಿ ದಾರಿ ಬಹಳ ದೂರ ಇದೆ, ದೆಹಲಿ ಚಲೋ, ನೀವು ನನಗೆ ರಕ್ತ ಕೊಡಿ, ನಾನು ನಿಮ್ಗೆ ಸ್ವತಂತ್ರ ಕೊಡ್ತೀನಿ ಅಂತ ಹೇಳಿ ಕರೆ ಕೊಟ್ಟರು ಸುಭಾಷ್ ಚಂದ್ರ ಬೋಸ್. ಅದೇ ಸಮಯದಲ್ಲಿ ಸಿಂಗಾಪುರ್ ಜಪಾನ್ ದೇಶದಿಂದ ಒಂದು ಪತ್ರ ಹೋಯ್ತು, ದಯವಿಟ್ಟು ಸುಭಾಷ್ ಚಂದ್ರ ಬೋಸರೇ ನೀವು ಜಪಾನ್ ದೇಶಕ್ಕೆ ಬರಬೇಕು, ಸಿಂಗಾಪುರಕ್ಕೆ ಬರಬೇಕು, ಇಲ್ಲಿ ಸುಮಾರು 60,000 ಭಾರತೀಯರಿದ್ದಾರೆ, ಅವರನ್ನು ಒಂದುಗೂಡಿಸಿ ನಾವು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಕಟ್ತಾ ಇದ್ದೇವೆ. ಕ್ಯಾಪ್ಟನ್ ಮೋಹನ್ ಸಿಂಗ್ ಮತ್ತು ರಾಸ್ ಬಿಹಾರ್ ಬೋಸರ ಒಂದು ವಿಚಾರದಿಂದ ಸುಭಾಷ್ ಚಂದ್ರ ಬೋಸರು ಜಪಾನ್ ದೇಶಕ್ಕೆ ಬರ್ತಾರೆ. ಸಿಂಗಾಪುರದಲ್ಲಿ Indian INA Indian National ಆರ್ಮಿಯನ್ನು ಕಟ್ಟಿದ್ರು. ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತ ಹೆಸರು ಕೊಟ್ಟವರು ಯಾರಂತ ಕ್ವಶನ್ ಕೇಳಿದ್ದಾರೆ, Captain Mohan Singh. Indian National Army ಸ್ಥಾಪನೆಯಾದ ಸ್ಥಳ ಯಾವುದಂತ ಕ್ವಶನ್ ಕೇಳಿದ್ದಾರೆ, ಸಿಂಗಾಪುರ್. ಈ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಆಜಾದ್ ಹಿಂದ್ ಫೌಜ್ ಅಂತ ಕರೆದವ್ರು ಯಾರಂದ್ರೆ ಸುಭಾಷ್ ಚಂದ್ರ ಬೋಸ್. ಎಷ್ಟು ಪಡೆಗಳು? 4 ಪಡೆಗಳು. ಅಲ್ಲಿ 4 ಪಡೆಗಳಿದ್ದು, ಒಂದು ನೆಹರು ಪಡೆ, ಗಾಂಧಿ ಪಡೆ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಪಡೆ, ಇನ್ನೊಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಡೆ. ನೋಡಿ, ಸುಭಾಷ್ ಚಂದ್ರ ಬೋಸರನ್ನ ಅವಹೇಳನ ಮಾಡಿದವರು ಗಾಂಧಿ. ಗಾಂಧಿ ಸುಭಾಷ್ ಚಂದ್ರ ಬೋಸರು ಗಾಂಧಿ ಹೆಸರು ಬೀಳಲಿಲ್ಲ, ಗಾಂಧೀಜಿಯವರ ಹೆಸರು ಕೈ ಬೀಳಲಿಲ್ಲ. 3 ಪುರುಷ ಪಡೆಗಳು, ಒಂದು ನೆಹರು, ಗಾಂಧಿ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಇನ್ನೊಂದು ಮಹಿಳಾ ಪಡೆ ಝಾನ್ಸಿ. ಝಾನ್ಸಿ ಪಡೆಯ ಮುಖ್ಯಸ್ಥಳಾಗಿ ಕ್ಯಾಪ್ಟನ್ ಲಕ್ಷ್ಮೀ ಸೆಗಲ್ ಅವರು ಸೆಲೆಕ್ಟ್ ಆದರೆ, ಈ 3 ಪಡೆಯ ಮುಖ್ಯಸ್ಥರಾಗಿ ಕ್ಯಾಪ್ಟನ್ ಮೋಹನ್ ಸಿಂಗ್ ಅವರು ಸೆಲೆಕ್ಟ್ ಆಗ್ತಾರೆ ನಾಯಕರಾಗಿ. ಜಪಾನ್ ದೇಶದ ಸಹಕಾರವನ್ನು ತೆಗೆದುಕೊಂಡು ಭಾರತ ದೇಶದ ಮೇಲೆ ದಾಳಿ ಮಾಡಿದರು. ಭಾರತ ದೇಶದಲ್ಲಿ ಅಂಡೋಮಾನ್ ಮತ್ತು ನಿಕೋಬಾರಗಳನ್ನು ವಶಪಡಿಸಿಕೊಳ್ಳುತ್ತಾರೆ. ಅಂಡೋಮಾನ್ ನಿಕೋಬಾರಗಳನ್ನ ಸ್ವರಾಜ್ಯ ಮತ್ತು ಶಾಹಿದ್ ಅಂತ ಹೆಸರು ಕೊಟ್ಟರು. ಇನ್ನೇನು ಭಾರತ ದೇಶದ ಈಶಾನ್ಯ ರಾಜ್ಯಗಳಂತ ಏನು ಕರಿತೀವಲ್ಲ, ಆ ಈಶಾನ್ಯ ರಾಜ್ಯಗಳಲ್ಲಿ ಅಂದ್ರೆ ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ, ತ್ರಿಪುರಾ, ಮೇಘಾಲಯ, ಅಸ್ಸಾಂ ಈ ರಾಜ್ಯಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ವಶಪಡಿಸಿಕೊಳ್ಳಬೇಕು, ಅಲ್ಲಿರುವಂಥ ಬ್ರಿಟಿಷರನ್ನು ಹೊರಹಾಕಬೇಕು ಅಂತ ಪ್ರಯತ್ನ ಮಾಡುವ ಸಮಯದಲ್ಲಿ ಅಮೆರಿಕ ದೇಶ ಜಪಾನ್ ಮೇಲೆ ದಾಳಿ ಮಾಡ್ತದೆ. 1945 ಆಗಸ್ಟ್ 6 ಮತ್ತು 9ರಂದು ಹಿರೋಶಿಮಾ ನಾಗಾಸಾಕಿಯ ಮೇಲೆ ಅಮೆರಿಕ ದೇಶ ದಾಳಿ ಮಾಡಿದಾಗ ಜಪಾನ್ ದೇಶ ತತ್ತರಿಸಿ ಹೋಗ್ತದ. ಜಪಾನನ ಪ್ರಧಾನಮಂತ್ರಿಯಾಗಿರುವಂಥ ಹಿರೋಹಿಟೋ ಜಟೋ ತತ್ತರಿಸಿ ಹೋಗ್ತಾನೆ. ಕಷ್ಟದಲ್ಲಿರುವಂಥ ಜಪಾನ್ ದೇಶದ ಸಹಕಾರವನ್ನು ಪಡಿಬಾರದು, ಅವರೇ ತೊಂದರೆ ಇಲ್ಲದಾರ ಅಂತ ತಿಳ್ಕೊಂಡು ಸುಭಾಷ್ ಚಂದ್ರ ಬೋಸರು ಏನು ಮಾಡಿದಾರಂದ್ರೆ 1945 ಆಗಸ್ಟ್ 18ನೇ ತಾರೀಕ ರಷ್ಯಾ ದೇಶಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಪ್ರಯಾಣ ಮಾಡುವ ಸಮಯದಲ್ಲಿ ಮಾರ್ಗ ಮಧ್ಯದಲ್ಲಿ ತೈಪೆ ಹೋಕಾ ಅನ್ನುವಂಥ ಸ್ಥಳದಲ್ಲಿ ಅವರು ವಿಮಾನ ಅಪಘಾತದಲ್ಲಿ ಮರಣ ಅಪ್ಪಿದ್ರು ಅನ್ನುವಂಥ ಸುದ್ದಿ ವದಂತಿ ಇಡೀ ಭಾರತ ದೇಶದ ಕೋಟಿ ಕೋಟಿ ಭಾರತೀಯರ ಮನಸ್ಸುಗಳಿಗೆ ನೋವನಿಸ್ತು.
1992ರಲ್ಲಿ ಭಾರತ ಸರ್ಕಾರ ಅವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಕೊಡ್ಲಕ್ಕೆ ಹೋದಾಗ ಅವರ ಕುಟುಂಬದ ಸದಸ್ಯರು ವಿರೋಧ ಮಾಡಿದರು. ಸುಭಾಷ್ ಚಂದ್ರ ಬೋಸರು ಹೆಂಗ್ ಮರಣ ಅಪ್ಪಿದ್ರು ಹೇಳ್ರಿ. ಸ್ವತಃ ಜವಾಹರ್ಲಾಲ್ ನೆಹರು ಅವರು ಶಾ ನವಾಜ್ ಸಮಿತಿಯನ್ನು ನೇಮಕ ಮಾಡಿದ್ರು. ಇಂದಿರಾ ಗಾಂಧಿಯವರು ಖೋಸ್ಲಾ ಸಮಿತಿಯನ್ನು ನೇಮಕ ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಮನೋಜ್ ಮುಖರ್ಜಿ ಸಮಿತಿ ನೇಮಕ ಮಾಡಿದ್ರು. ಸುಭಾಷ್ ಚಂದ್ರ ಬೋಸರ ಸಾವಿನ ತನಿಖೆಗಾಗಿ ನೇಮಕ ಮಾಡಿದ 3 ಸಮಿತಿಗಳು ಇವು. ಬಹುತೇಕ ಸಮಿತಿಯಲ್ಲಿ ವರದಿ ಏನಿತ್ತಂದ್ರೆ, ಆ ದಿನಾಂಕ ಆ ಸ್ಥಳದಲ್ಲಿ ಸುಭಾಷ್ ಚಂದ್ರ ಬೋಸರು ಮರಣ ಅಪ್ಪಿಲ್ಲ, ಆ ಸ್ಥಳದಲ್ಲಿ ವಿಮಾನ ಅಪಘಾತ ಆಗೇ ಇಲ್ಲ, ಇವತ್ತಿಗೂ ಅವರ ಸಾವು ನಿಗೂಢ ಅನ್ನುವಂಥ ಮಾತನ್ನು ಹೇಳಿ. ಬಹುಶಃ ಭಾರತ ದೇಶದಲ್ಲಿ ಸುಭಾಷ್ ಚಂದ್ರ ಬೋಸರನ್ನು ನೇತಾಜಿ ಅಂತ ಕರೀತಿದ್ರು ಪ್ರೀತಿಯಿಂದ. ಈ ದೇಶ ಕಂಡ ಅಪರೂಪದ ಸ್ವತಂತ್ರ ಹೋರಾಟಗಾರ. ಆ ಸೈನ್ಯ ಏನು ಇಂಡಿಯನ್ ನ್ಯಾಷನಲ್ ಆರ್ಮಿ ಇತ್ತಲ್ಲ, ಆ ಸೈನ್ಯವನ್ನ ಕೆಂಪು ಕೋಟೆಯಲ್ಲಿ ವಿಚಾರಣೆಗೆ ಒಳಪಡಿಸ್ತಾರೆ. ಕೆಂಪು ಕೋಟೆಯಲ್ಲಿ ವಿಚಾರಣೆಗೆ ಒಳಪಡಿಸಿದಾಗ ಆ ಸೈನ್ಯಕ್ಕೆ ಬ್ರಿಟಿಷರು ಏನಂತ ಕರೆದ್ರು ಅಂದ್ರೆ ದೇಶದ್ರೋಹಿಗಳು ಅಂತ ಕರೆದ್ರು. ಯಾವಾಗ ಆ ಸೈನ್ಯವನ್ನು ದೇಶದ್ರೋಹಿಗಳಂತ ಕರೆದ್ರು, ಜವಾಹರ್ಲಾಲ್ ನೆಹರು ಅವರು ಕಪ್ಪು ಕೋಟನ್ನು ಧರಿಸಿಕೊಂಡು ವಕೀಲ ವೃತ್ತಿಯಲ್ಲಿ ಇಳಿತಾರೆ. ಕಪ್ಪು ಕೋಟನ್ನು ಧರಿಸಿ ಕ್ವಶನ್ ಆಗಿದೆ, ಕೊನೆಯ ಬಾರಿಗೆ ಜವಾಹರ್ಲಾಲ್ ನೆಹರು ಅವರು ವಕೀಲ ಕಪ್ಪು ಕೋಟನ್ನು ಧರಿಸಿದ್ದು ಯಾವಾಗ ಅಂದ್ರೆ ಈ ಇಂಡಿಯನ್ ನ್ಯಾಷನಲ್ ಆರ್ಮಿನ ಬಿಡುಗಡೆ ಮಾಡುವ ಸಮಯದಲ್ಲಿ. ಅವ್ರು ಪ್ರಶ್ನೆ ಮಾಡ್ತಾರೆ ಬ್ರಿಟಿಷರಿಗೆ, ಯಾರಿಗೆ ನೀವು ರಾಷ್ಟ್ರದ್ರೋಹಿಗಳಂತ ಕರಿತೀರಿ? ನೀವು ರಾಷ್ಟ್ರದ್ರೋಹಿಗಳು, ನೀವು ದೇಶದ್ರೋಹಿಗಳು. ಹೌದಾ? ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಬ್ಯಾಡ್ ಬ್ಯಾಡ್ ಅಂದ್ರು ಭಾರತೀಯ ಸೈನ್ಯವನ್ನು ಒಲ್ಲೆಂದಿದ್ದು ಒಟ್ಟು ನಮ್ಮ ಕರ್ಕೊಂಡೋಗಿ ಅವಕ್ಕೆ ಸುಮ್ ಸುಮ್ಮನೆ ಯುದ್ಧಕ್ಕೆ ನಿಲ್ಲಿಸಿ ಅವರನ್ನ ಜರ್ಮನಿ ದೇಶ, ಜಪಾನ್ ದೇಶದಲ್ಲಿ ಅವ್ರನ್ನ ಸೆರೆ ಬಂಧಿಸಿ ಅವ್ರ ಪಾಪ ಸೈನ್ಯ ಕಟ್ಕೊಂಡ್ ಬಂದಾರ, ಅವ್ರಿಗೆ ನೀವು ದೇಶದ್ರೋಹಿಗಳಂತ ಕರಿತೀರಿ. ಯಾರಿಗಂತೀರಿ ನೀವು ದೇಶದ್ರೋಹಿಗಳು? ಜವಾಹರ್ಲಾಲ್ ನೆಹರು ಅವರು ವಾದ ಮಾಡಕ್ ಶುರು ಮಾಡಿದರು. ಅವರಿಗೆ ಬೆಂಬಲವನ್ನು ಕೊಟ್ಟವರು ಭೂಲಾಬಾಯಿ ದೇಸಾಯಿ, ಅರುಣಾ ಅಸಾಫ್ ಅಲಿ ಎಲ್ಲರೂ ಕೋಟನ್ನು ಧರಿಸ್ಕೊಳ್ಳೋದು, ಹೋಗಿ ನಿಂದ್ರೋದು, ಬ್ರಿಟಿಷರಿಗೆ ಕೇಳೋದು, ಯಾರಿಗಂತೀರಪ್ಪ ದೇಶದ್ರೋಹಿಗಳು? ನೀವು ದೇಶದ್ರೋಹಿಗಳು. ಅವಾಗ ಇವರ ಹೊಡೆತಕ್ಕ ಆ ಬ್ರಿಟಿಷರು ಏನು ಮಾಡಿದಾರೆ ಅಂದ್ರೆ, ದಯವಿಟ್ಟು ಹಣ ಅಲ್ಲಕ್ಕೆ ಹೋಗ್ಬಿಡ್ರಿ, ಬಿಟ್ಟು ಬಿಡ್ರಿ ಅಂತ ತಿಳ್ಕೊಂಡು ಇಡೀ ಸೈನ್ಯವನ್ನು ಬಿಡುಗಡೆ ಮಾಡ್ತಾರೆ. ಇದು ಜವಾಹರ್ಲಾಲ್ ನೆಹರು ಮಾಡಿದ ಅದ್ಭುತವಾದ ಸಾಧನೆಗಳಲ್ಲಿ ಒಂದು ಅನ್ನುವಂಥ ಮಾತನ್ನು ಹೇಳಿ, ನಾಳೆಯ ಅವಧಿಯಲ್ಲಿ ಇದರ ಮುಂದುವರೆದ ಭಾಗ ಡಿಸ್ಕಸ್ ಮಾಡೋಣ. ತಾವೆಲ್ಲ 1 ಗಂಟೆ ಕ್ಲಾಸ್ ಹೇಳ್ರಿ ಅಂತೇಳಿ ಸಾಕಷ್ಟು ಕಮೆಂಟ್ ಬಾಕ್ಸಲ್ಲಿ SMS ಮಾಡಿದ್ದೀರಿ. ನಾಳೆಯಿಂದ ನಾನು 1 ಗಂಟೆ ಕ್ಲಾಸ್ಗಳನ್ನು ಹೇಳ್ತೀನಿ. ಚೆನ್ನಾಗಿ ಓದ್ರಿ, ಒಳ್ಳೆಯದಾಗಲಿ. ನಮಸ್ಕಾರ, ಶುಭರಾತ್ರಿ.